ನಮಸ್ಕಾರ ಸ್ನೇಹಿತರೆ, ಓಂ sairam. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ನವರಾತ್ರಿಯ ಐದನೇ ದಿನ ಆಗಿರುವುದರಿಂದ ಸ್ಕಂದ ಮಾತಾ ದೇವಿಯ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಸ್ಕಂದಾಮಾತೆಯು ಕಾರ್ತಿಕೇಯ ದೇವನ ತಾಯಿಯಾಗಿರುವುದರಿಂದ ಅವರಿಗೆ ಸ್ಕಂದಾಮಾತೆ ಎಂದು ಹೆಸರು ಬಂದಿದೆ. ಕಾರ್ತಿಕೇಯ ದೇವನಿಗೆ ಸ್ಕಂದ ಎಂಬ ಹೆಸರು ಕೂಡ ಇದೆ. ಮಾತೆಯು ನಿಮ್ಮ ಮಕ್ಕಳ ಯಾವುದೇ ಸಮಸ್ಯೆಗಳಿಗೆ ಶೀಘ್ರವಾಗಿ ಫಲನ ನೀಡ್ತಾಳೆ, ಅಂದರೆ ಒಳ್ಳೆಯ ಪರಿಹಾರಗಳನ್ನ ನೀಡುತ್ತಾಳೆ. ನೀವು ತಪ್ಪದ ಇವತ್ತು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆಗಿರ್ಲಿ, ಆರೋಗ್ಯ ಸಲುವಾಗಿ, ಜಾಬ್ ಸಲುವಾಗಿ, ಮದುವೆ ಸಲುವಾಗಿ, ಯಾವುದೇ ವಿಷಯಗಳಿಗಾಗಿನೂ ನೀವು ಮನಸ್ಸಿಂದ ಅವಳಿಗೆ ಪ್ರಾರ್ಥನೆ ಮಾಡಿದರೆ ಶೀಘ್ರ ಫಲ ಸಿಗುತ್ತದೆ ಅಂತಾನೆ ಹೇಳ್ಬಹುದು. ಯಾವುದೇ ಬ್ಲಾಕೇಜಸ್ ಇದ್ರೂ ಕೂಡ, ಏನೇ ಅಡಚಣೆಗಳಿದ್ದರೂ ಸಹಿತ ಮಾತೆ ತೆಗೆದು ಹಾಕಿ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗೋ ಹಾಗೆ ಮಾಡ್ತಾಳೆ. ಅಷ್ಟು ಪವರ್ಫುಲ್ಲು ಮತ್ತೆ ಅಷ್ಟೇ ಪ್ರೀತಿ ಇರ್ತಕ್ಕಂತಹ, ತುಂಬಿಕೊಂಡಿರ್ತಕ್ಕಂತಹ ಮಾತೆ ಅವಳು. ಅಷ್ಟು ಪ್ರೀತಿ ಅವಳಿಗೆ ಸ್ಕಂದ ಅಂದ್ರೆ ತನ್ನ ಮಗನ ಮೇಲೆ ಅಷ್ಟು ಪ್ರೀತಿ. ಹಾಗಾಗಿ ಯಾರೆಲ್ಲ ತಾಯಂದಿರುಗಳು, ತಂದೆಯಂದಿರು ತಮ್ಮ ಮಕ್ಕಳ ಸಲುವಾಗಿ ಈ ಒಂದು ಪ್ರಾರ್ಥನೆಯನ್ನ ಮಾಡ್ತಾರಲ್ಲ, ಖಂಡಿತವಾಗಿಯೂ ನಿಮಗೆ ಶೀಘ್ರ ಫಲ ಸಿಗುತ್ತೆ ಅಂತಾನೆ ಹೇಳ್ಬಹುದು. ತಪ್ಪದೆ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿ. ಅವಳು ನಿಮ್ಮ ಮಕ್ಕಳ ಆರೋಗ್ಯದ ವಿಷಯದಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ ಹಾಗೂ ಜಾಬ್ ಆಗಿರ್ಲಿ, ಎಜುಕೇಶನ್ ಆಗಿರ್ಲಿ, ಸಂಬಂಧಗಳ ವಿಷಯಗಳಲ್ಲಿ ಆಗಿರ್ಲಿ, ಏನೇ ಅಡಚಣೆಗಳಿದ್ದರೂ ತೆಗೆದು ಅಲ್ಲಿ ಸಕಾರಾತ್ಮಕತೆಯನ್ನು ತುಂಬುತ್ತಾಳೆ. ಅವರ ಇಷ್ಟಾರ್ಥವನ್ನು ಸಿದ್ಧಿ ಆಗುವ ಹಾಗೆ ಮಾಡ್ತಾಳೆ. ಅವರ ಜೀವನದಲ್ಲಿ ಎಲ್ಲದರಲ್ಲೂ ಯಶಸ್ಸನ್ನು ಸಿಗುವ ಹಾಗೆ ಮಾಡುತ್ತಾಳೆ. ಅವರ ಜೀವನದಲ್ಲಿ ಬರ್ತಕ್ಕಂತಹ ಶತ್ರುಗಳನ್ನು ಸಹಿತ ತಾನೇ ತೆಗೆದು ಹಾಕಿ ಅವರಿಗೆ ಒಳ್ಳೆಯದಾಗುವ ಹಾಗೆ ಮಾಡುತ್ತಾಳೆ ಎಂದು ಹೇಳುತ್ತಿದ್ದಾಳೆ ಸ್ನೇಹಿತರೆ. ಸ್ಕಂದಾಮಾತೆಯು ತನ್ನ ಭಕ್ತರ ಮೇಲೆ ಮಕ್ಕಳಂತೆ ಪ್ರೀತಿ ಮತ್ತು ವಾತ್ಸಲ್ಯ ತೋರಿಸುತ್ತಾಳೆ ಮತ್ತು ರಕ್ಷಣೆಯನ್ನು ಒದಗಿಸುತ್ತಾಳೆ. ಸ್ಕಂದಾಮಾತೆಯನ್ನು ಪೂಜಿಸುವುದರಿಂದ ಸಮೃದ್ಧಿ, ಶಾಂತಿ ಮತ್ತು ಮೋಕ್ಷ ಲಭಿಸುತ್ತದೆ ಎಂದು ನಂಬಲಾಗಿದೆ.
ಸ್ಕಂದಾಮಾತೆಯು ಸೂರ್ಯನಂತೆ ಪ್ರಕಾಶಮಾನಿಯಾದ ತಾಯಿಯಾಗಿದ್ದಾಳೆ. ಅವಳು ಪ್ರೀತಿ ಮತ್ತು ಶಕ್ತಿಯ ಸಂದೇಶವನ್ನು ನೀಡಲು ಬರುತ್ತಿದ್ದಾಳೆ. ಮಾತೆಯ ಆಶೀರ್ವಾದಗಳಲ್ಲಿ ಮೋಕ್ಷ, ಶಕ್ತಿ, ಐಶ್ವರ್ಯ ಮತ್ತು ಅಸಂಖ್ಯಾತ ಸಂಪತ್ತುಗಳು ತುಂಬಿಕೊಂಡಿವೆ. ನೀವು ಭಕ್ತಿಯಿಂದ ನಡೆಯುವಾಗ ಮಾತೆಯು ಅನಂತ ಜ್ಞಾನವನ್ನು ನೀಡುತ್ತಾಳೆ ಎಂದು ಹೇಳುತ್ತಿದ್ದಾಳೆ. ಜ್ಞಾನವೆಂದರೆ ಕೇವಲ ವಿದ್ಯಾಭ್ಯಾಸವಲ್ಲ, ಅದು ಶುದ್ಧ ಹೃದಯದಿಂದ ಬಯಸುವವರಿಗೆ ಮಾತೆಯು ನೀಡುವ ದೈವಿಕ ಬೆಳಕಾಗಿದೆ ಅಂತ ಹೇಳ್ತಿದ್ದಾಳೆ. ನಿಮ್ಮ ಆಸೆಗಳನ್ನು ನೆರವೇರಿಸಲು, ನಿಮಗೆ ಸಂಪತ್ತನ್ನು ಸಮೃದ್ಧಿಯನ್ನು ಕರುಣಿಸಲು, ನಿಮ್ಮನ್ನು ಮೋಕ್ಷದ ಮಾರ್ಗದತ್ತ ನಡೆಸಲು ಮಾತೆಯು ಬರುತ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ನೀವು ಮಾತೆಯ ಮೇಲೆ ನಂಬಿಕೆ ಇಟ್ಟರೆ ನಿಮ್ಮ ದಾರಿಯೇ ಪ್ರಕಾಶಮಾನವಾಗುತ್ತದೆ. ಬ್ರಹ್ಮಾಂಡದ ಸಂಪತ್ತುಗಳನ್ನು ನಿಮ್ಮತ್ತ ಹರಿದು ಬರುವ ಹಾಗೆ ಮಾಡುತ್ತಾಳೆ ಎಂದು ಹೇಳುತ್ತಿದ್ದಾರೆ ಸ್ನೇಹಿತರೆ. ಮಾತೆಯು ನಿಮ್ಮ ಅಚಲ ಪೋಷಕಿ, ಮಾರ್ಗದರ್ಶಕಿ, ಪ್ರೀತಿಯ ತಾಯಿ. ಮಾತೆಯ ಪ್ರಕಾಶ ನಿಮ್ಮನ್ನು ಕಾಪಾಡುವುದಕ್ಕೂ ಎತ್ತಿ ನಿಲ್ಲಿಸುವುದಕ್ಕೂ ಬೆಳಗುತ್ತದೆ. ಮಾತೆಯ ಸಾನ್ನಿಧ್ಯವನ್ನು ಸ್ವೀಕರಿಸಿರಿ, ಏಕೆಂದರೆ ಅವಳು ಸ್ವತಃ ಸಮೃದ್ಧಳಾಗಿದ್ದಾಳೆ. ನಿಮ್ಮ ಭಕ್ತಿ ದೀಪವಾಗಲಿ, ಅದು ನಿಮ್ಮ ಜೀವನವನ್ನು ಕೃಪೆ, ವೈಭವ ಮತ್ತು ಶಾಂತಿಯಿಂದ ತುಂಬಿಸುತ್ತದೆ. ನಂಬಿಕೆಯಿಂದ ನಡೆಯುತ್ತೀರಿ, ಅನಂತ ಆಶೀರ್ವಾದಗಳನ್ನು ನೀವು ಅನುಭವಿಸುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವೊಮ್ಮೆ ಜೀವನದಲ್ಲಿ ಭಾವನೆಗಳು ತುಂಬಿ ಹರಿದು ಅಸಹಜವಾಗಿಯೂ ಅನಿಸಬಹುದು. ಆದರೆ ಆ ಅಸಹಜ ಭಾವನೆಗಳ ಫಲಿತಾಂಶವು ನಿಮಗೆ ಅಮೂಲ್ಯವಾದ ವರವಾಗಬಹುದು. ಅದು ಕಾಣದ ತಿಳಿಯದ ಮೂಲದಿಂದ ಬಂದಿರಬಹುದು. ನಿಮ್ಮೊಳಗೆ ನೀವು ಪ್ರಾಮಾಣಿಕವಾಗಿರಿ, ಹೃದಯದಿಂದ ಮಾತನಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಸತ್ಯವನ್ನು ಹುಡುಕಿ, ಇತರರಲ್ಲಿ ನಿಷ್ಠೆಯುತರಾಗಿರುವುದು, ನಿಜವಾಗಿರುವುದೇನು ಎಂಬುದನ್ನು ಆಲಿಸುವುದು. ಜೀವನದಲ್ಲಿ ಅತಿ ಕಷ್ಟವಾದ ಸಂಗತಿ ಎಂದರೆ ನಿಮಗೆ ಯಾವುದು ನಿಜ, ಯಾವುದು ನಿಜವಲ್ಲ ಎಂಬುದನ್ನು ಅರಿಯುವುದು. ಕೆಲವೊಮ್ಮೆ ನಿನ್ನೊಳಗಿನ ಸತ್ಯ ಧ್ವನಿಯನ್ನು ಕಂಡುಕೊಳ್ಳಲು ಮೌನವೇ ದಾರಿ. ಆದರೆ ಒಮ್ಮೆ ನೀವು ನಿಮ್ಮ ಸತ್ಯವನ್ನು ಕಂಡುಕೊಂಡರೆ ನಿಮ್ಮ ಜೀವನದಲ್ಲಿ ನಿಜವಲ್ಲದ ಎಲ್ಲವನ್ನು ಬಿಟ್ಟು ಬಿಡಿ. ಮಾತೆಯು ಸದಾ ನಿಮ್ಮೊಂದಿಗೆ ಇದ್ದಾರೆ ಎಂದು ಹೇಳುತ್ತಿದ್ದಾರೆ. ಅವಳು ಪ್ರೀತಿಯಿಂದ ನಿಮ್ಮನ್ನು ಕಾಪಾಡುತ್ತಾ ಪೋಷಿಸುತ್ತಿದ್ದಾಳೆ. ಅವಳ ಅಪ್ಪುಗೆಯಲ್ಲಿ ನಂಬಿಕೆ ಇಡಿ, ಅದು ನಿಮಗೆ ಎಲ್ಲಾ ಕಷ್ಟಗಳನ್ನು ಜಯಿಸುವ ಶಕ್ತಿ ಮತ್ತು ಧೈರ್ಯ ನೀಡುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಭಯವನ್ನು ಬಿಟ್ಟು ಬಿಡಿ, ಮಾತೆಯು ನೀಡುವ ಶಾಂತಿಯಲ್ಲಿ ವಿಶ್ರಾಂತಿ ಪಡೆಯಿರಿ. ಮಾತೆಯು ನಿಮ್ಮನ್ನು ಸಮತೋಲನ, ಸ್ಥಿರತೆ ಮತ್ತು ಜ್ಞಾನದೆಡೆಗೆ ನಡೆಸುತ್ತಿದ್ದಾಳೆ. ಭಕ್ತಿಯಿಂದ ಇರುವುದು ಮುಖ್ಯ. ನಿಮಗೆ ಆಂತರಿಕ ಶಾಂತಿಯು ಎಲ್ಲಾ ಸವಾಲುಗಳನ್ನು ಮೀರಿ ಬರುವ ಶಕ್ತಿಯು ದೊರೆಯುತ್ತದೆ. ಸ್ಕಂದಾಮಾತೆಯು ನಿಮಗೆ ಶಾಶ್ವತ ಕಾಳಜಿ ಮತ್ತು ರಕ್ಷಣೆಯಿಂದ ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಮಾಡಿದ ಪ್ರಾರ್ಥನೆಗಳನ್ನು ದೈವಿಕ ಶಕ್ತಿಯಿಂದ ಸ್ವೀಕರಿಸಲ್ಪಟ್ಟಿವೆ. ನಿಮ್ಮ ಜೀವನದಲ್ಲಿ ಹೊಸ ಪ್ರಭಾತವು, ಅಂದರೆ ಹೊಸ ಸೂರ್ಯೋದಯವು ನಿಮ್ಮ ಜೀವನದಲ್ಲಿ ಉದಯಿಸಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ನಿಮ್ಮೊಳಗೆ ಹೂಡಿರುವ ಶ್ರಮವು ನಿಜವಾಗಿಯೂ ಫಲವನ್ನು ತರುತ್ತದೆ. ತಾಯಿಯ ಪ್ರೀತಿ ಶುದ್ಧವಾದುದೇ. ಹಾಗೆಯೇ ನೀವು ನಿಮ್ಮ ಹೃದಯವನ್ನು ಶುದ್ಧ ಉದ್ದೇಶಗಳಿಂದ ತುಂಬಿಸಿದರೆ ಅದು ಖಂಡಿತವಾಗಿಯೂ ನೆರವೇರುತ್ತದೆ. ಪ್ರೀತಿಯಿಂದ ಹಾಗೂ ಕೃತಜ್ಞತೆಯಿಂದ ಸ್ವೀಕರಿಸಿ, ಮನಸ್ಸನ್ನು ತೆರೆಯಿರಿ, ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿದೆ. ಮಾತೆಯ ಆಶೀರ್ವಾದದಿಂದ ಸಕಲವೂ ಸರಳವಾಗಿ ಸುಲಭವಾಗಿ ದೊರಕಲಿದೆ. ಸ್ಕಂದ ಮಾತಾ ಮಂತ್ರವನ್ನು ಜಪಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಾತ್ಮಗಳಿಂದ ರಕ್ಷಣೆಯನ್ನು ನೀಡುತ್ತದೆ ಎಂದು ಸಲಹೆ ನೀಡುತ್ತಿದ್ದಾಳೆ. ಮಾತೆಯ ನಾಮವನ್ನು ತಪ್ಪದೆ ಜಪಿಸಿ ಅಂತ ಹೇಳ್ತಿದ್ದಾಳೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ sairam, ಓಂ ದುಂ ದುರ್ಗಾಯೇ ನಮಃ.